ಕಂಟಿನ್ಯೂ ಮೂಜಿ ಅಂಗಡಿಗಳ ಪೊಗ್ಗುದೇರು. ಅವು ಅಂಚಿದ ಹೊಸತ್ ಅಂಗಡಿ ಆಗ್ಲೇನ ಇನಿ ಓಪನಿಂಗ್ ಅಂಡ ಇನಿ ಪೊಗ್ಗುದೇರು. ಅಲ್ಲೇ ಒಂದೊಂಜಿ ಅಂಗಡಿ ಪೊಗ್ಗುದೇರು. ಆತ್ಮೀಯ ಒಂದು ನಿಗ್ಲು ತೂಬು ನಂಚಿತ್ನ ಕೋಡೆ ರಾತ್ರಿ ರಾತ್ರಿ ಪೊಗ್ಗುದ್ನ ತುಲೆ ಆ ಜೋಡದ ಚಪ್ಪಲ್ ಅಳತೆ ಉಂಡು. ಮೂಲಂಜಿ ಅಂಗಡಿಗೆ ಒಂದು ಕಂಟಿನ್ಯೂ ನಮ್ಮನ್ನ ಹೊಸ್ಮಾರ್ಟ್ ಕಂಟಿನ್ಯೂಸ್ ಕಳ್ಳತನ ನಡತಂದುಂಡು. ಒಂದು ಉದ್ಘಾಟನೆ ಆತಿಜಿ ಹೊಸ ಅಂಗಡಿ ಕಂಟಿನ್ಯೂ. ಈ ಅಂಗಡಿ ಮೂಜಕ್ಲ ಪೊಗ್ಗುನಾಗ ಅಲ್ಲ ಈ ಅಂಗಡಿಗೆಲ್ಲ ಪೊಗ್ಗುದು ನೆಟ್ ನಮ್ಮನ ಅಲೆ ಈನ ಅಲೆ ಅಲ್ಲೇ ಯಾರನ್ನ ಕ್ಯಾಶ್ ಇದ ಅಂಜಿ ಮಲ್ತಿತ್ತೀರಿ ಹೊಸತ್ತು ಆಯ್ತಾ.
ಏನು ಆಯ್ತಾ ಒಂದು ಕುಟ್ಟಿ ಅದೇ ಮೂಲು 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 ಫೋಲ್ದು ಬೀಗ ಬಾಂಡ್
ಕುಟ್ಟಿ ಲಾಕ್ ಸಮೇತ ಲಕ್ಕದ ಬತ್ತತ್ತೀರಿ. ಹಾಂ ಅಲ್ಲೇ ಮೂಲ ಪೊಲ್ತದೀರಿ ಬೀಗ ಅನ್ನ.
ಒಂಜೇ ಲಾಕ್ ಬಾರ್ದು ಅಂಚ ಐನೇ.
ಅಲ್ಲ ಇನಿ ಪೂಜೆ ಪಾಪ ಕೋಡ ರಾತ್ರಿ ಪೊಗ್ಗುದೀರಿ. ಹ್ಞೂ
ಯಾನ್ ಇತ್ತೆ ಬಾರಿ ಬಂಗುಡುಲ್ಲ. ಎಂಕ್ ಏರ್ಲ ಆಧಾರ ಇಜ್ಜಿ. ಯಾನ್ಲ ಎನ್ನ ಒಂಜಿ ಒಂಜಿ ಪಾಪದ ಅಲ್ಲ ಪ್ರಾಯದ ಎಲ್ಲ ಬೆಂಟ್ರೆ ತೀರ್ದು ರಡ್ಡ್ ಜನ ಉಪ್ಪು ಎಂಕ್ ಏರ್ಲ ಆಧಾರ ಇಜ್ಜಿ. ಅಂಚ ಮಲ್ತು ಎಂಕ್ಲೆ ಒಂಜಿ ಸಹಕಾರ ಮಲ್ಪುನು ಎಂಕ್ಲ ಕೇನೊಂದುಲ್ಲೆ. ಬಲ್ರೆ ಪಂಡದು ಎಂಕ್ ರಡ್ಡ್ ಸರಿ ಹಾರ್ಟ್ ಒಂದು ಆಪರೇಷನ್ ಆದ್ ಎಂಕ್ ಬೇತೆ ಬೆಂಟ್ರೆ ತಿದ್ದಿ ಬೇಲೆ ಮಲ್ಪೆರೆ ಆಪುಜಿ. ಜೋಕುಲ್ಲ ಇಜ್ಜಿ. ಬೊಕ ಅಂಚಾದ್ ಉಪ್ಪುನಗ ಎನ್ನೊಂಜಿ ಎಲ್ಯ ಜೀವನ ಉಪಯೋಗ ಒಂಜಿ ಇಲ್ಲೇ ಗೂಡಂಗಡಿ ಪಾಡ್ದೆ ಯಾನ್. ಐಟ್ ಇದೆಲ್ಲ ಚಾಕ್ಲೇಟ್ ಇನ್ನ ಸರ್ಬತ್ ಕೋಲ್ಡ್ ಮಾರ್ದಿನ ಜೀವನೋಪಾಯ ಮಲ್ಪೊಡಾದೆ. ಐಕ್ಲ ಕೋಡೆ ರಾತ್ರಿ ಕಲ್ವೇರ್ದು ಉರ್ದಿಯನ್ನ ಕೆಲ ಸೋಮ ಸುತ್ತುಲೆನ್ ಪೂರ ಹಾಳು ಮಲ್ತೇರು. ಬೊಕ ಕೆಲ ಕಂಡು ತೋತೆ ಸೆಂಟದ ಬಾಟ್ಲಿ. ಎನ್ನ ಕ್ಯಾಶ್ ಒಂಜಿ ಬಾಕ್ಸ್ ಇತ್ತು, ಬಾಕ್ಸ್ ಚಿಲ್ಲರೆ ಮತ್ತೆ ಒಂಜಿ ಮುನ್ನೂರು ರೂಪಾಯಿ ಅವಲು ಇತ್ತು, ಐನ್ಲ ತುಂಬಿದೆ ಕೊಣತೆ. ಬೊಕ ಎನ್ನ ಒಂದು ಮುಲ್ಪ ಬೀಗ ಕೊಡತ್ತದೆ, ಮುಲ್ಪ ಬೀಗ ಪಡದು ಕಟ್ ಕಟ್ಟು ಪೀಸ್ ಇಲ್ಲ ಐದು ದುಕ್ಕ ಅಂದೆ ಮುಲ್ಪ ಬೀಗ ನೆತ್ತೆ ಮುಕ್ಕು ಎಂಕುಲ ರೋಡ್ ಪಾಡ್ ತಿರ್ಗದು ಆ ಬೀಗನ ಬುಡದ್ದು ಹೋಯ್ತು ಆಡ ದಕ್ಕಿದೆ.
ಹ್ಞೂ ಸರಿ.
ಅಂಚದ ಇಂಕ್ ನೆಕ್ಕೊಂಜಿ ದಾದನ ಪರಿಹಾರ ಮಲ್ತು ಕೊರೊಡು ಪಂಡ್ದ್ ಎಂಕುಲ ಮನವಿ ಮಲ್ತೊಂದುಲ್ಲ.
ಒಂದು ಬೆಳ್ತಂಗಡಿ ಟು ಕಾರ್ಲ ಪೋಪುನಂಚಿನ ಈದು ಗ್ರಾಮ ಪಂಚಾಯತ್ ವ್ಯಾಪ್ತಿದ ನಮನ ಮಸಣದಲ್ಪ ಇಪ್ಪುನಂಚಿನ ಬರಿತ ಗೂಡಂಗಡಿ ಮೂಜಿ ಮೂಜಿ ಗೂಡಂಗಡಿ ಕೋಡೆ ರಾತ್ರಿ ಕಲ್ವೇರು ಪೊಗ್ಗುದೇರು. ಅವು ರಾತ್ರಿನ ಪಗೆಲ ಗೊತ್ತಿಜ್ಜಿ. ಮುಗುಲ್ ಬತ್ತು ತೂನಾಗ ಮೇರ್ನ ಅಂಗಡಿ ಇಲ್ಲ ಬೊಕ್ಕ ಬರಿತ ರಡ್ಡ ಅಂಗಡಿಲ ಕಲ್ವೇರು ಪೊಗ್ಗುದೇರು. ಬರಿತ ಅಂಗಡಿ ಇನಿ ಆತ ಓಪನ್ ಆಪುನಂಚಿನ ಹೊಸ ಅಂಗಡಿ. ಬೊಕ್ಕ ಅವತ್ತಿನ ಮೇರೆ ಹಾರ್ಟ್ ಪೇಷಂಟ್ ಇದು ತೂಪುನಂಚಿನ ವ್ಯಕ್ತಿ ಹಾರ್ಟ್ ಪೇಷಂಟ್ ಸತತ ಆರು ಎರಡರ ಸರಿ ಆಪರೇಷನ್ ಆದ ಆರು ಬಾರಿ ಜೀವನೋಪಯೋಗ ಅದು ಚಿಲ್ಲರೆ ದಿನಕ್ಕೊಂಜಿ ನೂದು ಇನ್ನೂರು ರೂಪಾಯಿ ಬೆನ್ಮಣೆ ಬಂಗ ಅಂಚಿತ ಈ ಒಂದು ಇತ್ತ ಬಾರಿ ಮಲ್ಲ ಕಂಟಿಗೆ ಬತ್ತಿಜಿ ಎಲ್ಲೇ ಮಟ್ಟದ ಒಂಜಿ ಎರಡು ಸಾವಿರ ಒಳಗ ಸಾಮಾನು ಪೋತುನು. ಬರಿತ ಅಂಗಡಿದ ಗ್ಯಾಸ್ ತಂಡ ಇಪ್ಪತ್ತನಪ್ಪ ಹೊಸ ಅಂಗಡಿದ ಕ್ಯಾಶಿಯರ್ ಪೂರ ಕಂಡು ಪೋತೇರು. ಅಂಚ ದಿಪ್ಪುನಾಗ ಒಂಜಿ ಮನವಿ ದಾದ ಪಂಡ ಒಂದು ನಮ್ಮ ಈದು ಗ್ರಾಮ ಪಂಚಾಯತಿ ಪ್ರಥಮ ಬಾರಿ ಅತ್ತು ಸತತವಾದ ಈ ತಿಂಗಳು ಸುಮಾರು ಕಳ್ಳತನ ಆತನೆ. ನೆತ್ತ ಬಗ್ಗೆ ದಾಲ ಆಕ್ಷನ್ ದೆತ್ತೊಂದು ಅವು ಏರು ಕಲ್ವೇರುಲ್ಲ ಆಯ್ನಾತ್ ಬೇಗ ಅವೇನು ಪತ್ತದು ಕೊರಡು ಬಂದು ನಮ್ಮ ಇಲಾಖೆಗೆ ಒಂಜಿ ಮನವಿ ಮಲ್ತೊಂದುಲ್ಲ. ನನೊಂಜಿ ದಾದ ಪಂಡ ನನ್ನ ರಿಕ್ವೆಸ್ಟ್ ದಾದ ಪಂಡಗ ನಮ್ಮನ ಊರುಗು ಹೊಸ ಹೊಸ ಜನಕ್ಕಲು ಬರೋದಿಲ್ಲ. ಇತ್ತೆ ಕಂಬಳಿ ಮಾರ್ನಾಗ್ಲ ಆದಿಪ್ಪು ಅದು ಬೇತೆ ಬೇತೆ ಜನಕ್ಕಲು ಬರೋದಿಲ್ಲ. ಅಂಚಿತ್ನಾಗ್ಲೆ ನಿಗಮ ಒಂಜಿ ನಿಗದಿದು ಬೊಕ ನಮ್ಮನ ಅಂಗಡಿಲೆಗ್ ದಾದ ಉಂಡು ಒಂಜೊಂಜಿ ಬೀಗ ಪಾಡೊಂದು.